ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮೇಷರಾಶಿಯ ಸ್ನೇಹಿತರೆ, ನಿಮಗೆ ಹೃದಯಪೂರ್ವಕ ನಮಸ್ಕಾರ. babavanga ಅವರು ಹೇಳಿರುವ ಈ ಮಹತ್ವದ ಭವಿಷ್ಯವಾಣಿ ಯಾವ ಕ್ಷಣದಲ್ಲಾದರೂ ಕೂಡ ಸಾಕ್ಷಾತ್ಕಾರವಾಗುವ ಸಾಮರ್ಥ್ಯ ಹೊಂದಿದೆ. 2026-27 ವರ್ಷಗಳು ಸಾಮಾನ್ಯ ವರ್ಷಗಳಲ್ಲ. ನಿಮ್ಮ ಜೀವನದ ಮೇಲೆ ದೈವೀ ಶಕ್ತಿಗಳು ವಿಶಿಷ್ಟವಾಗಿ ಕೆಲಸ ಮಾಡುವ ಕಾಲ. ಈ ಸಮಯದಲ್ಲಿ ಸಂಭವಿಸುವ ಘಟನೆಗಳು ನಿಮ್ಮ ಪಾಲಿಗೆ ಶ್ರೇಷ್ಠ ಮತ್ತು ಮಾರ್ಮಿಕವಾಗಿರುತ್ತೆ. ವರ್ಷಗಳ ನಂತರ ನಿಮ್ಮ ಜೀವನದಲ್ಲಿ ಬೆಳಕು ತುಂಬುವ ಕ್ಷಣಗಳು ಇವೆ. ನೀವು ಅನೇಕರಿಂದ ನೀನು ಮುಚ್ಚಿಟ್ಟಿರಲ್ಲ ಆ ಒಂದು ಗುಟ್ಟಿನ ಆಶಯ, ಒಂದು ದೊಡ್ಡ ಪ್ರಾರ್ಥನೆ ಇದೇ ಒಂದು ಸಮಯದಲ್ಲಿ ನೆರವೇರುವ ಸಾಧ್ಯತೆ ಕೂಡ ಅಪಾರವಾಗಿರುತ್ತೆ. ಆದ್ರಿಂದ ಈ ದಿವ್ಯ ಮಾಹಿತಿಯನ್ನ ನೀವು ಯಾರಿಗೂ ಹೇಳ್ದಿರುವುದು ಉತ್ತಮ. babavanga ಅವರ ಈ ಒಂದು ಭವಿಷ್ಯವಾಣಿ ವರ್ಷಗಳಲ್ಲಿ ಒಮ್ಮೆ ಮಾತ್ರ ಬರೋದು. ಅದೃಷ್ಟವಂತರಿಗೆ ಮಾತ್ರ ಈ ಸಂದೇಶ ತಲುಪುತ್ತೆ. ನೀವು ಶ್ರೀ ಮಾತಾದೇವಿಯ ಭಕ್ತರಾಗಿದ್ರೆ ಒಂದೇ ಒಂದ್ಸಲಾದ್ರೂ ಜೈ ಶ್ರೀ ಮಾತಾದೇವಿ, ಜೈ ಶ್ರೀ ದುರ್ಗಾದೇವಿ ಅಂತ ಕಮೆಂಟ್ ಮಾಡಿ. ಆ ಮಾತೆ ನಿಮ್ಮ ಮನೆಯಲ್ಲಿ ಕಷ್ಟಗಳನ್ನು ತೊಲಗಿಸಿ ನಿಮ್ಮ ಜೀವನವನ್ನ ಶ್ರೇಷ್ಠತೆಗೆ ಕರೆದೊಯ್ತಾರೆ. ಇಷ್ಟು ವರ್ಷಗಳಿಂದ ನಿಮ್ಮ ಜೀವನದಲ್ಲಿ ಅನುಭವಿಸಿದ ನೋವು, ಅವಮಾನ, ಸಂಕಟ ಆಲ್ ಫಿನಿಶ್ಡ್. ಈಗಿನಿಂದ ನಿಮ್ಮ ಪ್ರತಿಯೊಂದು ಹೆಜ್ಜೆಗೂ ದೈವಿ ಕರುಣೆ ಮತ್ತು ಶುಭ ಫಲ ದೊರೆಯುತ್ತೆ. ನೀವು ಈ ಸಮಯದಲ್ಲಿ ಕೇಳಲಿರುವ ಶುಭ ಸುದ್ದಿಗಳು ಬದುಕಿನವರೆಗೆ ನೆನಪಾಗುವಷ್ಟು ಆನಂದದಾಯಕ. ಮೇಷರಾಶಿಯವರ ಮೇಲೆ ಧನಲಕ್ಷ್ಮೀ ದೇವಿಯ ವಿಶೇಷ ಕೃಪೆ ಹರಿದು ಬರ್ತಾ ಇದೆ. ನಿಮ್ಮ ಮನೆಗೆ ಮತ್ತು ನಿಮ್ಮ ದಿನಚರಿಯೆಗೆ ಹೊಸ ಬೆಳಕು ತರಲು ಒಬ್ಬ ವಿಶೇಷ ಶಕ್ತಿ ಪ್ರವೇಶ ಮಾಡ್ತಾ ಇದ್ದಾರೆ. ಅವರು ಯಾರು, ಅವನಿಂದ ನಿಮ್ಮ ಜೀವನ ಏಕೆ ಉಜ್ವಲವಾಗಲಿದೆ, ಆ ಕಾರಣ ತಿಳಿದಾಗ ನೀವು ನಿಸ್ಸೀಮವಾಗಿ ಆಶ್ಚರ್ಯಪಡ್ತೀರಾ. ಈ ವ್ಯಕ್ತಿಯ ಆಗಮನವು ನಿಮ್ಮ ಜೀವನದ ಹಾದಿಯನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತೆ. ನೀವು ಸಾಕಷ್ಟು ವರ್ಷಗಳಿಂದ ಅನುಭವಿಸಿದ ಕಷ್ಟಕ್ಕೆ ಕೊನೆ ಅನ್ನೋದು ಸೂಚಿಸುವಂತೆ ಈ ದೇವರ ದೂತನ ಆಗಮನವು ನಿಮ್ಗೆ ಹೊಸ ಅಧ್ಯಾಯವನ್ನ ತರುತ್ತೆ. ಯಾವ ವ್ಯಕ್ತಿಗಾಗಿ ನೀವು ಇದುವರೆಗೂ ನೀವು ನಿಮ್ಮ ಜೀವನದ ಬಹುಪಾಲನ್ನು ತ್ಯಾಗ ಮಾಡಿದ್ರೋ ಅವರ ನಿಜವಾದ ಮುಖ ಈಗ ಬಹಿರಂಗವಾಗ್ತಾ ಇದೆ. ಮೋಸ ಮಾಡಿದವರ ಬಣ್ಣ ನಿಮ್ಮ ಕಣ್ಣುಗಳಿಗೆ ಕಾಣಿಸಿಕೊಳ್ಳುತ್ತೆ. ಇದರಿಂದ ನೀವು ಆಘಾತಕ್ಕೊಳಗಾಗಬಹುದು, ಧೈರ್ಯ ಕಳೆದುಕೊಳ್ಳಬಹುದು. ಆದರೆ ದೇವರು ನಿಮ್ಮನ್ನು ಬಿಟ್ಕೊಡೋದಿಲ್ಲ. ತಕ್ಷಣವೇ ನಿಮಗೆ ಆತ್ಮವಿಶ್ವಾಸ ಮತ್ತು ಶಕ್ತಿ ನೀಡ್ತಾನೆ. ನಿಮ್ಮ ನಿಜವಾದ ಹೊಸ ಅಧ್ಯಾಯ ಅಂದಿನಿಂದ ಶುರುವಾಗುತ್ತೆ. ನೀವು ಅರಿತುಕೊಳ್ತೀರಾ, ಪ್ರಪಂಚ ಮೇಲಿನಿಂದ ಸುಂದರವಾಗಿದ್ರೂ ಕೂಡ ಒಳಗಿನ ಕಪಟ ಮತ್ತು ಸ್ವಾರ್ಥಗಳಿಂದ ತುಂಬಿದೆ ಅಂತ. ಅತಿ ಹೆಚ್ಚು ಭರವಸೆ ಕೊಡುವವರೇ ನಾಳೆ ನಿಮ್ಮನ್ನು ನೋಯಿಸುವವರು. ಇದು ಮೇಷರಾಶಿಯ ದೌರ್ಬಲ್ಯ. ತಕ್ಷಣ ವಿಶ್ವಾಸ ಇಟ್ಟು ಮೋಸ ಹೋಗೋದು. ಆದರೆ ಇನ್ನು ಮುಂದೆ ಇದು ಮರುಕಳಿಸೋದಿಲ್ಲ. ಈ ಸಮಯದಲ್ಲಿ ಹಣವು ನಿಮಗೆ ಆಕಸ್ಮಿಕವಾಗಿ ಹರಿದು ಬರುತ್ತೆ. ನೀವು ಪರೀಕ್ಷಿಸದ ಒಂದು ಹಣವು ನಿಮ್ಮ ಮನೆ ಬಾಗಿಲಿಗೆ ಬರಲಿದೆ. ಉದ್ಯೋಗದಲ್ಲಿ ನಿಮ್ಮ ಸ್ಥಾನಮಾನ ಗಗನಕ್ಕೇರುತ್ತೆ. ನಿಮ್ಮ ಮಾತು, ನಿಮ್ಮ ನಿರ್ಣಯ ಎಲ್ಲರಿಗೂ ಅಂತಿಮವಾಗುತ್ತೆ.
ಹಿಂದಿನ ದಿನಗಳಲ್ಲಿ ನಿಮ್ಮನ್ನು ತಗ್ಗಾಗಿ ನೋಡಿದ್ದವರು, ಕೆಲವರು ಅವಮಾನ ಮಾಡಿದ್ದವರು ಈಗ ನಿಮ್ಮ ಮುಂದೆ ತಲೆ ತಗ್ಗಿಸಿ ಕ್ಷಮೆಯನ್ನ ಕೇಳ್ತಾರೆ. ನಿಮ್ಮನ್ನು ನಿಂದಿಸಿದವರೇ ಮುಂದೆ ನಿಮ್ಮನ್ನು ಹೊಗಳುವರು. ಕುಬೇರನ ಆಶೀರ್ವಾದ ನಿಮ್ಮನ್ನು ಆವರಿಸುತ್ತೆ. ಮೇಷರಾಶಿಯವರ ಗುಣವೇ ನಾಯಕತ್ವ. ಈ ವರ್ಷದಲ್ಲಿ ಅದೇ ಗುಣವು ನಿಮಗೆ ಮಹತ್ತರ ಸಾಧನೆಗಳನ್ನ ತರುತ್ತೆ. ನಿಮ್ಮ ಜ್ಞಾನ, ಕಲಿಕೆ, ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲವೂ ಏರಿಳಿತವಿಲ್ಲದೆ ಮೇಲಕ್ಕೆ ಹೋಗುತ್ತೆ. ಉದ್ಯೋಗವಿಲ್ಲದೆ ಇದ್ದವರಿಗೆ ಉತ್ತಮ ಉದ್ಯೋಗ ದೊರೆಯುತ್ತೆ. ಮದುವೆ ಭಾಗ್ಯ ತಡವಾಗಿದ್ದವರಿಗೆ ಬೇಗನೆ ಮಂಗಳ ಗಂಟೆಯ ಧ್ವನಿ ಕೇಳುತ್ತೆ. ಈ ವರ್ಷದ ಪ್ರತಿ ಕ್ಷಣವೂ ಅಮೂಲ್ಯವಾದ ಸುವರ್ಣಾವಕಾಶ. ಇದನ್ನು ಸರಿಯಾಗಿ ನೀವು ಬಳಸ್ಕೊಳ್ಬೇಕು ಅಷ್ಟೆ. ಇನ್ನು ಬಾಬಾ ವಂಗರವರ ಪ್ರಕಾರ 2026-27 ವರ್ಷಗಳಲ್ಲಿ ಮೇಷರಾಶಿಯವರು 7 ಅದ್ಭುತ ಘಟನೆಗಳನ್ನ ಅನುಭವಿಸಲಿದ್ದಾರೆ. ಬಡವ ಮನೆಯಲ್ಲಿಯೇ ಲಕ್ಷ್ಮಿಯ ಪ್ರವೇಶವಾಗುವಂತೆ ನಿಮ್ಮ ಜೀವನದಲ್ಲಿ ಆಕಸ್ಮಿಕ ಆರ್ಥಿಕ ಪ್ರಗತಿ ಸಂಭವಿಸುತ್ತೆ. ಸಮಾಜದಲ್ಲೂ ನಿಮ್ಮ ಪ್ರಭಾವ ಹೆಚ್ಚಾಗುತ್ತೆ. ನೀವು ಹೇಗೆ ಪ್ರಗತಿಸುತ್ತಿದ್ದೀರಿ ಎಂಬುದನ್ನು ನೋಡಿ ಜನರು ಆಶ್ಚರ್ಯದಿಂದ ಕೇಳ್ತಾರೆ, ಇವರಿಗೆ ಇಷ್ಟೊಂದು ಭಾಗ್ಯ ಹೇಗೆ ಬಂತು ಅಂತ. ನಿಮ್ಮ ಮನೆಗೆ ಬರ್ತಾ ಇರುವ ಸಂಪತ್ತಿನ ಹೊಳೆಗೆ ನಿಮಗೆ ನ್ಯೂ ಐಡೆಂಟಿಟಿಯನ್ನ ಕೊಡುತ್ತೆ. ನೀವು ಶ್ರೀ ಮಾತಾದೇವಿಯ ನಂಬಿಕೆ ಇದ್ದಿದ್ರೆ ಒಂದೇ ಒಂದ್ಸಲ ಜೈ ಶ್ರೀ ದುರ್ಗಾ ಮಾತಾ ಅಂತ ಕಮೆಂಟ್ ಮಾಡಿ. ಇದು ಈ ದಿವ್ಯ ಶಕ್ತಿಯೊಂದಿಗೆ ನಿಮ್ಮ ಸಂಪರ್ಕವನ್ನ ಬಲಪಡಿಸುತ್ತೆ. ಮುಂದಿನ ವರ್ಷಗಳು ನಿಮ್ಮ ಚಿನ್ನದ ಯುಗ. ಸ್ವಲ್ಪ ನಂಬಿಕೆ, ಸ್ವಲ್ಪ ಧೈರ್ಯ ಮತ್ತು ನಿಮ್ಮ ಮೇಲಿನ ವಿಶ್ವಾಸ ಇವೇ ಸಾಕು. ಮುಂದಿನ ಕಾಲ ನಿಮ್ದಾಗಿರುತ್ತೆ. ನಿಮ್ಮ ಶೈನಿಂಗ್ ಚಾಪ್ಟರ್ ಶುರುವಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಜೈ ಶ್ರೀ ಮಾತಾ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಲೈಕ್ ಕೊಡೋದ್ರಿಂದ ಎಲ್ಲರಿಗೂ ಕೂಡ ಈ ವಿಡಿಯೋ ರೀಚ್ ಆಗುತ್ತೆ. ಜೈ ಹಿಂದ್, ಜೈ ಭಾರತ್ ಮಾತೆ.